ನೆಕ್ಸ್ಟ್ ಟೈಮ್ ಏನಾದರೂ ಈ ರೀತಿ ಹಣ್ಣು ರೋಡ್ ಸೈಡ್ ಕಂಡಾಗ ಯಾವುದೇ ಕಾರಣಕ್ಕೂ ಬಿಡಬೇಡಿ, ತಗೊಂಡು ತಿನ್ನಿ. ಯಾಕೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದು ಮೇಯ್ನ್ ಆಗಿ ತಮಿಳಲ್ಲಿ ತಾಟ್ನುಂಗು ಅಂತ ಕರೀತಾರೆ, ತೆಲುಗುದಲ್ಲಿ ತಾಟ್ನುಂಗು ಅಂತ ಕರೀತಾರೆ, ಕನ್ನಡದಲ್ಲಿ ತಾಳೆ ಹಣ್ಣು ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಐಸ್ ಆಪಲ್ ಅಂತ ಕರೀತಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಈ ಹಣ್ಣು ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ. ಮತ್ತೆ ಮುಖ್ಯವಾಗಿ ತಮಿಳುನಾಡು ಕಡೆ ಇದನ್ನ ಅತಿ ಹೆಚ್ಚಾಗಿ ಬೆಳೀತಾರೆ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ತೆಂಗಿನ ಮರ ಕಲ್ಪವೃಕ್ಷವಾಗಿದೆಯೋ ಅದೇ ರೀತಿ ಮರ ಆಗಿರ್ಬೋದು, ಎಲೆ ಆಗಿರ್ಬೋದು, ಬೇರಾಗಿರ್ಬೋದು, ಎಲ್ಲ ಯೂಸ್ ಆಗುವಂತ ಮರಗಳಲ್ಲಿ ಈ ತಾಟ್ನುಂಗ್ ಕೂಡ ಒಂದು. ಇದರ ಹೆಲ್ತ್ ಬೆನಿಫಿಟ್ಸ್ ಅನ್ನ ನೋಡ್ಕೊಂಡ್ರೆ ಬೇಸಿಗೆ ಕಾಲದಲ್ಲಿ ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಇದರಲ್ಲಿ ಫೈಟೋ ನ್ಯೂಟ್ರಿಯೆಂಟ್ಸ್ ಮತ್ತೆ ಆಂಟಿ ಆಕ್ಸಿಡೆಂಟ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತೆ ಶೇಕಡ ತೊಂಬತ್ತರಷ್ಟು ಇದರಲ್ಲಿ ನೀರೇ ಇರುತ್ತೆ. ಮತ್ತೆ ನೂರು ಗ್ರಾಮ್ ಐಸ್ ಆಪಲ್ ಅಲ್ಲಿ ಕೇವಲ ನಲವತ್ತೈದು ಕ್ಯಾಲರೀಸ್ ಇರುತ್ತೆ. ಅಂದ್ರೆ ಯಾರಾದ್ರೂ ಸಣ್ಣ ಆಗ್ಬೇಕು ಅಥವಾ ವೆಯ್ಟ್ ಲಾಸ್ ಆಗ್ಬೇಕು ಅಂತಿರೋರ್ಗೆ ಇದು ಏಳ್ ಮಾಡಿಸಿರುವಂತ ಔಷಧಿ. ಯಾಕಂದ್ರೆ ಕ್ಯಾಲರೀಸ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ. ಮತ್ತೆ ತಿನ್ನೋದಕ್ಕೂ ಕೂಡ ತುಂಬಾ ರುಚಿಕರವಾಗಿರುತ್ತೆ. ಆದ್ರೆ ಬಲ್ತಿರೋದನ್ನ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ನಿಮ್ ಕಡೆ ಈ ಹಣ್ಣನ್ನ ಏನಂತ ಕರೀತಾರೆ ಅಂತ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ರೀತಿ ನೈಸರ್ಗಿಕವಾಗಿ ಸಿಗುವಂತಹ ಹಣ್ಣುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಇದನ್ನ ಹೆಚ್ಚಾಗಿ ಸೇವನೆ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತೆ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ಎಲ್ಲರಿಗೂ. ಮತ್ತೆ ನೀವು ಈ ಹಣ್ಣನ್ನ ತಿಂದಿದ್ದೀರಾ ಇಲ್ವಾ ಅಂತ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ.